ಫುಲ್ ಕವರ್ ಮಾಡು ಸ್ವಲ್ಪ ಮುಂದೆಗಡೆ ಎಲ್ರನ್ನೂ ಕವರ್ ಮಾಡು.
ಆತ್ಮೀಯ ಬಂಧುಗಳೇ, ಇವತ್ತು ಮೊದಲನೇ ದಿನದ ಒಂದು ಹೋರಾಟವನ್ನು ರಾಜುಗೌಡರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಅದು ಎಷ್ಟು ದಿನಕ್ಕೆ ಕಾಲಿಡ್ತದೋ ಗೊತ್ತಿಲ್ಲ. ನಾನು ಅಭಿಮಾನಿಗಳಲ್ಲಿ ಒಂದು ನಾಲ್ಕು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಗೊತ್ತಿರ್ತಕ್ಕಂಥ ಅಭಿಮಾನಿಗಳು ಇದ್ದಾರೆ, ವಿಷಯ ಗೊತ್ತಿಲ್ಲದ ಅಭಿಮಾನಿಗಳು ಇದ್ದಾರೆ. ಇದು ದೊಡ್ಡ ಮಟ್ಟದ ಹೋರಾಟವನ್ನ ಕಳೆದ ಬಹಳಷ್ಟು ವರ್ಷಗಳಿಂದ ಅವರು ಮರಣದ ನಂತರ ರಾಜುಗೌಡರ ನೇತೃತ್ವದಲ್ಲಿ ಮತ್ತು ಕನ್ನಡಪರ ಸಂಘಟನೆಗಳು ಎಲ್ಲವೂ ಸೇರಿಕೊಂಡು ಒಂದಷ್ಟು ದೊಡ್ಡ ಮಟ್ಟದ ಹೋರಾಟವನ್ನ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀವಿ. ಅದರ ಫಲವಾಗಿ ಮೈಸೂರಿನಲ್ಲಿ ವಿಷ್ಣುವರ್ಧನ್ ಸ್ಮಾರಕ ಆಗಿದೆ, ಅದ ಗಣನೆಗೆ ತೆಗೆದುಕೊಳ್ಬೇಕು. ಇವತ್ತು ಪುಣ್ಯಭೂಮಿಗೂ ಅಷ್ಟೇ, ವೆರಿ ಸಿಂಪಲ್, ಯಾರು ಅಷ್ಟೇನು ಕಷ್ಟಪಡಬೇಕಾದಂತ ಒಂದು ವಿಷಯ ಇಲ್ಲ. ವಿಷಯವನ್ನ ಅರ್ಥಕೊಂಡ್ರೆ ಸಾಕು. ಅಭಿಮಾನ್ ಸ್ಟುಡಿಯೋದ ಮಾಲೀಕರು 10 ಗುಂಟೆ ಜಾಗವನ್ನ ಒಂದಷ್ಟು ಕನಿಷ್ಠ ಷರತ್ತುಗಳನ್ನ ವಿಧಿಸಿ ಕೊಟ್ಟಿದ್ದಾರೆ. ಸರ್ಕಾರ ಅವ್ರ ಜೊತೆ ಸೌಜನ್ಯಯುತವಾಗಿ ನಡ್ಕೊಂಡು ಅವರನ್ನ ಕರೆಸಿ ಮಾತಾಡಿದ್ರೆ ಇವತ್ತಿಗೆ ಇವತ್ತೇ ಆ ಒಂದು ವಿಷಯ ಇತ್ಯರ್ಥ ಆಗ್ತದೆ. ಬೇಕಾದ್ರೆ ಅದರ ಒಂದು ಸಹಭಾಗಿತ್ವವನ್ನ ರಾಜುಗೌಡರು ವಹಿಸ್ತಾರೆ. ಸರ್ಕಾರಕ್ಕೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ಮುಜುಗರ ಆದ್ರೆ ಇದು ಕಗ್ಗಂಟಾಗಿದೆ, ಹೆಂಗೆ ಬಗೆಹರಿಸಬೇಕು ಅಂತ ಏನಾದರೂ ಪ್ರಶ್ನಾರ್ಥಕ ಚಿಹ್ನೆ ಇದ್ರೆ ರಾಜುಗೌಡರ ಹತ್ರ ಸರ್ಕಾರ ಬರ್ಲಿ ಅಥವಾ ಅಧಿಕಾರಿಗಳು ಬರ್ಲಿ, ಅದಕ್ಕೆ ವಿಶೇಷ ಸಲಹೆ ಸೂಚನೆಗಳನ್ನ ಕೊಡ್ತಾರೆ. ಯಾಕೆಂದ್ರೆ ಸರ್ಕಾರದ ಮತ್ತು ಅಭಿಮಾನ್ ಸ್ಟುಡಿಯೋದ ಒಂದು ಮಧ್ಯಸ್ಥಿಕೆಯನ್ನ ರಾಜುಗೌಡರು ವಹಿಸ್ತಾರೆ. ಯಾಕಂದ್ರೆ ನಿರಂತರವಾಗಿ ಅವರು ಮಾತುಕತೆಯಲ್ಲಿದ್ದಾರೆ, ಒಂದು ಒಡನಾಟದಲ್ಲಿದ್ದಾರೆ. ಅಭಿಮಾನ್ ಸ್ಟುಡಿಯೋದರ ಹತ್ರ ಮಾತಾಡ್ತು ಅಂತ ಅಂದ್ರೆ ಇವತ್ತೇ ನಾವು ಹೋರಾಟವನ್ನ ಕೈಬಿಟ್ಟು ಪುಣ್ಯಭೂಮಿಯನ್ನ ರಚನೆ ಮಾಡ್ಲಿಕ್ಕೆ, ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಬೇಕಾಗ್ತದೆ. ನೋಡಿ, ಇವತ್ತು ಪುಣ್ಯಸ್ಮರಣೆ ಬರ್ತಾ ಇದೆ. 14ನೇ ವರ್ಷದ ಪುಣ್ಯಸ್ಮರಣೆ ಇದೇ ತಿಂಗಳು 30ನೇ ತಾರೀಕು ಬರ್ತಾ ಇದೆ. ಅದರ ಅಧಿಕೃತ ಅನುಮತಿಯನ್ನ ಸರ್ಕಾರ ಈಗಾಗಲೇ ಕೊಟ್ಟಿದೆ. ರಾಜುಗೌಡರು ಓಡಾಡಿ ಅದರ ಒಂದು ಅನುಮತಿಯನ್ನು ಸಹ ತೆಗೆದುಕೊಂಡಿದ್ದಾರೆ. ಅಧಿಕೃತವಾಗಿ, ಯಾರು ಅನಧಿಕೃತವಾಗಿ ಒಂದು ಮಾಹಿತಿ ಕೊಡ್ದಾನೆ ಅಥವಾ ಅನುಮತಿಯನ್ನ ಪಡೆದನೆ ಮಾಡ್ತಾ ಇರೋದಲ್ಲ, ಅಧಿಕೃತವಾಗಿ ಪುಟಗಟ್ಟಲೆ ದಾಖಲೆಗಳನ್ನ ಈಗಾಗಲೇ ರಾಜುಗೌಡರು ಪಡ್ಕೊಂಡಿದ್ದಾರೆ. ಸರ್ಕಾರನು ಸ್ಪಂದಿಸಿದೆ. ಇದು ಪುಣ್ಯಭೂಮಿಯ ವಿಷಯ ಆಗಿರೋ ದೆಸೆಯಿಂದ ಯಾರು ಸಹ ಪ್ರತಿಷ್ಠೆಗೆ ತಗೊಳ್ಬಾರ್ದು. ಇಲ್ಲಿ ಹೋರಾಟಕ್ಕಿಂತ ಪ್ರತಿಷ್ಠೆಗೆ ತೆಗೆದುಕೊಳ್ತಕ್ಕಂಥ ವ್ಯಕ್ತಿಗಳ ಸಮೂಹ ಜಾಸ್ತಿ ಆಗಿವೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ.
ನಾವು ವಿಷ್ಣುವರ್ಧನ್ ಸ್ಮಾರಕ ಮೈಸೂರಿನಲ್ಲಿ ಆಯ್ತು, ನಮ್ ಕರ್ತವ್ಯ ಇದ್ದಿದ್ದು ಅಷ್ಟೇನೆ, ಸ್ಮಾರಕ ಆಗ್ಲಿ ಸ್ಮಾರಕ ನಿರ್ಮಾಣ ಆಗ್ಲಿ ಅನ್ನೋದು ಬಿಟ್ರೆ ಅದರ ಕ್ರೆಡಿಟ್ ಡೆಬಿಟ್ ಅಥವಾ ಇನ್ನೇನು ಹೆಸರು ತಗೊಳ್ಬೇಕಾದ ಒಂದು ಇದು ನಮಗಿರ್ಲಿಲ್ಲ. ಹಾಗಾಗಿ ರಾಜುಗೌಡರು ಅವತ್ತಿಗೆ ಕೈ ಬಿಟ್ಟಿದ್ದಾರೆ. ಅದ ಭವ್ಯವಾದ ಒಂದು ಕಟ್ಟಡ ನಿರ್ಮಾಣ ಆಗಿದೆ, ಲೋಕಾರ್ಪಣೆ ಆಗಿದೆ. ಅಭಿಮಾನಿಗಳಿಗೆ ಆ ಒಂದು ಸ್ಮಾರಕವನ್ನ ನೋಡುವಂತಹ ಮತ್ತು ವಿಷ್ಣುಜಿಯವರ ಪೂಜೆ ಪುರಸ್ಕಾರವನ್ನ ಮಾಡುವಂತಹ ಒಂದು ಕೆಲಸ ಮತ್ತು ಇನ್ನೂ ಬೇರೆ ಬೇರೆ ಚಟುವಟಿಕೆಗಳು ನಡೀತಾವೆ. ಅದೇ ರೀತಿಯಲ್ಲಿ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಒಂದು ಭವ್ಯವಾದ ಒಂದು ಕಟ್ಟಡ ಆಗ್ಬೇಕು. ಮೊದಲು ಸ್ಥಳಾವಕಾಶ, ಯಾಕಂದ್ರೆ ಸ್ಥಳ ಇಲ್ಲದೆ ಯಾಕೆ ಅಲ್ಲೇ ಕೇಳ್ತಾವ್ರೆ ವಿಷ್ಣುವರ್ಧನ್ಗೆ, ಅಲ್ಲೇ ಯಾಕೆ ಕೇಳ್ತಾವ್ರೆ ಅಂತ ಅಂದ್ರೆ ಅಂತ್ಯಕ್ರಿಯೆ ಮಾಡಿರ್ತಕ್ಕಂಥ ಒಂದು ಸ್ಥಳ ಅದು. ಅಲ್ಲ ಅಂದಿದ್ರೆ ನಾವೇನು 10 ಗುಂಟೆ ಜಾಗ ನಾವೇ ಎಲ್ಲಾದ್ರೂ ಯಾರಾದ್ರೂ ಪರ್ಚೇಸ್ ಯಾರಾದ್ರೂ ದಾನಿಗಳ ರೂಪದಲ್ಲಿ ಕೊಡ್ತಾ ಇದ್ರು, ನಾನೇ ಬೇಕಾದ್ರೆ ಕೊಡ್ತಿದ್ದೆ, 20 ಗುಂಟೆ ಜಾಗ ಕೊಡ್ತಿದ್ದೆ. ಅದು ಪುಣ್ಯಭೂಮಿ ಅಂತ್ಯಕ್ರಿಯೆ ಜಾಗ ನಡೆದಿರೋ ಕಾರಣ ಅದೇ ಜಾಗ ಬೇಕು ಅಂತ ಬಿಟ್ರೆ, ಇಲ್ಲ ಅಂತಂದ್ರೆ 5 ಎಕರೆ 10 ಎಕರೆ ಜಮೀನು ಕೊಡ್ತಕ್ಕಂಥ ದಾನಿಗಳು ಬಹಳಷ್ಟು ಜನ ಇದ್ದಾರೆ, ವಿಷ್ಣುಜಿಗೋಸ್ಕರ ಪ್ರಾಣವನ್ನ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಹಾಗಾಗಿ ಬಂಧುಗಳೇ, ಎಲ್ಲಿ ನಮ್ಮ ಪೂರ್ವಜರು ಎಲ್ಲಿ ಒಂದು ಅಂತ್ಯಕ್ರಿಯೆ ಆಯಿತು, ಎಲ್ಲಿ ಅವರ ಒಂದು ದಹನ ಪ್ರಕೃತಿ ನಡೀತು, ಎಲ್ಲಿ ಅವರ ಒಂದು ಚಿತ್ರವನ್ನ ಅಲ್ಲಿ ಇದ್ ಮಾಡ್ದು ಅಂತ ಒಂದು ಜಾಗದಲ್ಲಿ, ಯಾಕಂದ್ರೆ ದೇವಸ್ಥಾನ ಅಂತ ಭಾವಿಸ್ತೀವಿ, ಅದ ನಾವು ಯಾವುದೋ ಒಂದು ಶಕ್ತಿ ಅಂತ ಭಾವಿಸ್ತೀವಿ. ಆ ನಿಟ್ಟಿನಲ್ಲಿ ಕರ್ನಾಟಕದ ಆರಾಧ್ಯ ದೈವ ಅಂತ ನಾನು ಹೇಳ್ತೀನಿ, ಪುನೀತ್ ರಾಜ್ಕುಮಾರ್ ಅವರ ಮಾದರಿಯಲ್ಲಿ ಇವರು ಸಹ, ಯಾಕೆಂದ್ರೆ ಅಜಾತ ಶತ್ರು, ಅವ್ರಿಗೆ ಯಾರು ಶತ್ರು ಇಲ್ಲ. ಹಿತಶತ್ರುಗಳಿದ್ರೇನೋ, ಆಮೇಲೆ ಹಿಂದ್ಗಡೆ ಬೆನ್ನಿಗೆ ಚೂರಿ ಹಾಕುವಂತ ಶತ್ರುಗಳಿದ್ರೇನೋ, ಮುಂದ್ಗಡೆ ಬಂದು ಇವರು ಶತ್ರು, ಇವ್ನು ಸರಿ ಇಲ್ಲ ಅಂತಕ್ಕಂತ ಅಂದೋನು ಯಾವನೂ ಇಲ್ಲ, ಅನ್ನೋದು ಇಲ್ಲ, ಅವರು ಅಂತ ಅನ್ನಿಸ್ಕೊಳ್ಳೋ ಕೆಲಸವನ್ನು ಮಾಡಲಿಲ್ಲ. ಹಾಗಾಗಿ ಬಂಧುಗಳೇ, ಈ ಒಂದು ಹೋರಾಟ ಯಶಸ್ಸಾಗ್ತದೆ. ಕೇವಲ ಸಾಂಕೇತಿಕವಾಗಿ ಹೋರಾಟ ಮಾಡೋದು, ಅಲ್ಲಿ ಡಾಕ್ಟರ್ ಹೇಳಿತು ಹಾಲು ಅನ್ನ, ವೈದ್ಯ ಇದು ರೋಗಿ ಬಯಸಿತು ಹಾಲು ಅನ್ನ ಅನ್ನೋ ರೀತಿಯಲ್ಲಿ ಮತ್ತೆ ಏನೋ ಒಂದು ಆಗ್ತಾ ಇದೆ. ಈಗಾಗಲೇ ನಮ್ಮ ರಾಜೇಗೌಡರು ಎಲ್ಲ ತರದ ತಯಾರಿಗಳನ್ನ ಮಾಡಿದ್ದಾರೆ. 10 ಗುಂಟೆ ಜಾಗದ ಬಗ್ಗೆ ಎಲ್ಲ ತಯಾರಿಯನ್ನ ಮಾಡಿದ್ದಾರೆ. ನೆನೆ ಯಾರು ಭಾಷಣ ಮಾಡ್ತಾ ಇದ್ದದ್ದು ನಾನು ಕೇಳಿದೆ, ಒಳ್ಳೇದಾಗ್ಲಿ, ನಾನು ಮಧ್ಯಪ್ರವೇಶ ಮಾಡಿ ಮಾತಾಡಿದ್ದೀನಿ, ಅದರ ಸಲುವಾಗಿ 10 ಗುಂಟೆ ಕೊಡ್ತಾ ಇದ್ದಾರೆ ಅಂತ ಯಾರೋ ನಮ್ಮ ನಾಯಕರುಗಳು ಮಾಡ್ತಾ ಇದ್ರು. ಶುಭವಾಗ್ಲಿ, ನಿಮ್ಮ ಕಾಲ್ಗುಂಡಲಾದ್ರೂ ಆಗ್ಲಿ. ಅದರ ಒಂದು ಹಿಂದಿನ ಒಂದು ಶಕ್ತಿ ಅಂತ ಅಂದ್ರೆ ರಾಜೇಗೌಡರು. ಯಾಕೆಂದ್ರೆ ಪುಟಗಟ್ಟಲೆ ದಾಖಲೆ ಇದೆ, ಒಂದು ದಿನದಲ್ಲ, ಮಾಹಿತಿ ಪಡ್ಕೊಂಡು ಬಂದು ಮಾತಾಡೋದಲ್ಲ, ಮಾಹಿತಿನೇ ಅವರು, ಮಾಹಿತಿಯವರ ಸಂಗ್ರಹಾಲಯ ಇದು. ಬೇಕಾದ್ರೆ ಅಧಿಕೃತ ಮಾಹಿತಿಯನ್ನ ರಾಜುಗೌಡರ ಹತ್ರ ಕೇಳ್ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ DC ಆಫೀಸಲ್ಲಿ ಹೋಗಿ ಕೇಳಿದ್ರು ಸಹ ಅಧಿಕೃತ ಮಾಹಿತಿಯನ್ನ ಇವ್ರ ಕಡೆಯಿಂದನೇ, ನನಗೆ ಅಷ್ಟು ಅಸ್ಪಷ್ಟ. ನಾನು ನಿನ್ನೆ ಮೊನ್ನೆ ಬಂದಿದ್ದೀನಿ, ಒಂದ್ ತಿಂಗಳಲ್ಲಿ ಬಂದಿದ್ದೀನಿ, ನಾನು ಆ ಸಂದರ್ಭದಲ್ಲಿ ಇರಲಿಲ್ಲ. ನಿರಂತರವಾಗಿ ನಮ್ಮ ಒಂದು ಕಚೇರಿಯ ಕಡತದಲ್ಲಿರ್ತಕ್ಕಂಥದ್ದು ರಾಜುಗೌಡರ ದಾಖಲೆಗಳ ವಿನಃ ಇನ್ಯಾವುದೂ ಇಲ್ಲ. ಇಂಥ ದಾಖಲೆಗಳು ಅವರು ವಿಷ್ಣುಜಿಯವರ ಮನೆಯವರ ಹತ್ರನೂ ವಿಚಾರಿಸಿದ್ರೆ ಸಿಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಅಂತ ಒಂದು ಮಹತ್ ಕಾರ್ಯವನ್ನ, ಅಂತ ಒಂದು ಅಭಿಮಾನಿಯಾಗಿ, ಒಬ್ಬ ಅಭಿಮಾನಿಯಾಗಿ ಅವ್ರ ನಾಯಕರಾಗಿ ಒಂದು ಕೆಲಸ ಮಾಡ್ತಾ ಇಲ್ಲ, ವಿಷ್ಣುಜಿಯವರ ಅಪ್ಪಟ ಅಭಿಮಾನಿಯಾಗಿ ಕೆಲಸವನ್ನ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವರೊಂದ್ಗಡೆ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಜೊತೆಲಿರ್ತೀವಿ. ನಮ್ಗೆ ಆಹ್ವಾನ ಕೊಡ್ಲಿ ಕೊಡ್ದೇನೆ ಇರ್ಲಿ, ನಾವು ರಾಜುಗೌಡರು ಒಂದು ಒಂದು ಭಾಗವಾಗಿ ಕೆಲಸ ಮಾಡ್ತೀವಿ. ಆ ಪುಣ್ಯ ಸ್ಮರಣೆಗೆ ಏನು 10 ಕುಂಟೆ ಜಾಗವನ್ನ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಅಂದ್ರೆ ಆಲೆ ಆಗಿದೆ, ಇದು 90 ಭಾಗ, 90% ಜಾಗ ಆಲೆ ಕಾಯ್ದಿರಿಸಲಾಗಿದೆ. ಸರ್ಕಾರ ಮತ್ತು ಅಧಿಕಾರಿಗಳು ಮತ್ತು ಅಭಿಮಾನ್ ಸ್ಟುಡಿಯೋದ ಮಾಲೀಕರು ಇವರು ಮೂರು ಜೊತೆಗೂಡಿ ಮಾತಾಡ್ತು ಅಂದ್ರೆ ಅದು ಒಂದು ದಿನದಲ್ಲಿ ಅಥವಾ ಈ ವಾರದಲ್ಲಿ ಸುಖಾಂತ್ಯ ಆಗ್ತದೆ. ಇದನ್ನ ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಏನು ಹೋರಾಟಕ್ಕೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವತ್ತು 100 ಜನ ಹೋರಾಟಕ್ಕೆ ಬಂದಿರೋದು ಬರೀ 100 ಜನ ಅಲ್ಲ, ಅದು ಎಷ್ಟು ಕೋಟಿ ಇದ್ದಾರೋ ಬಂದು ಬಂದು ಹೋಗ್ತಾನೆ ಇದ್ದಾರೆ, ಬಂದು ಬಂದು ಹೋಗ್ತಾನೆ ಇದ್ದಾರೆ. ಮತ್ತೆ ಉಪವಾಸ ಸತ್ಯಾಗ್ರಹಕ್ಕೆ ಪರೋಕ್ಷವಾಗಿ ಸಾಮಾಜಿಕ ಜಾಲತಾಣಗಳ ಮುಖೇನವಾಗಿ ಒಂದಷ್ಟು ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಎಲ್ರಿಗೂ ಶುಭವಾಗ್ಲಿ. ನಾಳೆನೂ ಸಹ ಈ ಉಪವಾಸ ಸತ್ಯಾಗ್ರಹ ಮುಂದುವರಿತದೆ, ನಿರಂತರವಾಗಿ ಮುಂದುವರಿತದೆ. ಪೊಲೀಸ್ನವರು ಅನುಮತಿಯನ್ನ ಕೊಟ್ರೆ ಅದು ನಿಜವಾಗ್ಲೂ ಇಲ್ಲೇ ಬಗೆಹರಿಯುವ ತನಕ ನಾವೆಲ್ಲರೂ ಕುತ್ಕೊಳ್ಳಿಕ್ಕೆ ಸಿದ್ಧವಾಗಿದ್ದೇವೆ. ಯಾಕಂದ್ರೆ ಕಾನೂನನ್ನ ಕೈಗೆ ತಗೊಳ್ಬಾರ್ದು. ಮೊದಲೇ ಹೇಳ್ತಾರೆ ನಟರಾಜ್ ಮನ್ಸ್ ಅಂದ್ರೆ ದೊಡ್ಡಸ್ವಾಮಿಗೌಡರು ಬಂದ್ಬಿಡ್ತು ಅಂತ ಅಂದ್ರೆ ಏನಾದ್ರೂ ಒಂದ್ ಕತೆ ಮಾಡ್ಬಿಡ್ತಾರಪ್ಪ ಅನ್ನಂಗ ಆಗ್ಬಿಡ್ತದೆ. ಇಲ್ಲ, ಈ ಸಂದರ್ಭದಲ್ಲಿ ಯಾಕೆ ಶಾಂತಿಪ್ರಿಯ ನಟರು, ಆ ನಟರಿಗೆ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ರಾಜುಗೌಡರು ಏನ್ ನಿರ್ಧಾರ ತಗೊಳ್ತಾರೆ, ಅವ್ರ ತಂಡ ಏನ್ ನಿರ್ಧಾರ ತಗೊಳ್ತದೆ, ಆ ನಿರ್ಧಾರಕ್ಕೆ ನಾವು ಸಹ ಬದ್ಧರಾಗಿ ಆ ಒಂದು ವಿಶೇಷ ವ್ಯಕ್ತಿಯ ಒಬ್ಬ ಮೇರು ನಟನ ಒಂದು ಪುಣ್ಯ ಸ್ಮರಣೆ ಅತಿ ಶೀಘ್ರದಲ್ಲೇ ಜಾಗ ಸಿಕ್ಕಿ ಆ ಒಂದು ಪುಣ್ಯ ಸ್ಮರಣೆಯ ಒಂದು ಕಟ್ಟಡ ಪ್ರಾರಂಭ ಆಗಲಿ ಅಂತ ಆಶಿಸ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ. ಧನ್ಯವಾದ.
ಇದು ಕಟ್ ಮಾಡಿ ತಿರ್ಗಾ ಹೊಸ್ದಾಗಿ ಹಾಕ್ಬಿಡಿ.